ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ ನಾನು ಹಾಕೋ ವಿಡಿಯೋಸಿನ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಂಗಾಗಿ ನಾನಿವತ್ತು ಯಾವ ಟಾಪಿಕ್ ತೊಗೊಬಂದಿದ್ದೀನಿ ಅಂತಂದರೆ, ಕೆಲವು ಜನಗಳು ಇರ್ತಾರೆ, ಇನ್ನೊಬ್ಬರ ಬಗ್ಗೆನೇ ಮಾತಾಡಿ ಟೈಮ್ನ ವೇಸ್ಟ್ ಮಾಡ್ಕೊತಾರೆ, ಸಮಯನ ಹಾಳು ಮಾಡ್ಕೊತಾರೆ ಅನ್ನೋದ್ರ ಬಗ್ಗೆನೇ ನಾನು ವಿಷಯ ಮಾತಾಡ್ತಾ ಇದ್ದೀನಿ. ಏನು ಅಂತಂದರೆ, ಬರೀ ಇನ್ನೊಬ್ಬರ ಬಗ್ಗೆ ಮಾತಾಡಿ ಮಾತಾಡಿ ಟೈಮ್ ವೇಸ್ಟ್ ಮಾಡ್ಕೊತಿರ್ತಾರೆ. ಮನೆಯಲ್ಲಿ ಕೆಲಸ ಎಲ್ಲ ಆದಮೇಲೆ ಅವ್ರಿಗೆ ಇನ್ನೇನು ಕೆಲಸ ಇಲ್ಲ, ಅಯ್ಯೋ ಅವಳಂಗೆ ಇವಳಂಗೆ ಅಂತ ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡು ಸಮಯ ವೇಸ್ಟ್ ಮಾಡ್ಕೊತಾರೆ. ನಾವುಗಳು ಹೇಗೆ ಅಂತಂದರೆ, ನಮ್ಮ ಎಲ್ಲ ಕೆಲಸ ಎಲ್ಲ ಮುಗ್ದು ನಾವೀಗ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ವಿಡಿಯೋ ಮಾಡ್ಕೊತಿರ್ತೀವಿ. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಈ ಥರ ನಾವು ಈ ಥರ ಮಾಡಿಕೊಂಡು ನಮ್ಮ ಖುಷಿಗಾಗಿರ್ಬೋದು, ನಮ್ಮ ಸಮಯಕ್ಕೆ ಆಗಿರ್ಬೋದು, ಈ ಥರ ಎಲ್ಲ ನಾವು ಮಾಡ್ಕೊಂಡು ಹೋಗ್ತಿರ್ತೀವಿ. ಈ ಥರ ಮಾಡೋರನ್ನ ನೋಡಿ ಅವರು ತುಂಬ ಜನ ಹೊಟ್ಟೆ ಉರ್ಕೊಳ್ಳೋದು. ಇಲ್ಲ ನೋಡಿ ಖುಷಿ ಪಡಬೇಕು, ಇಲ್ಲ ನೋಡೋಕ್ಕಾಗಲಿಲ್ಲ ಅಂದರೆ ನೋಡಬಾರ್ದು, ಸುಮ್ಮನೆ ಹೀಯಾಳ್ಸೋ ಬುದ್ಧಿ. ಈ ಥರ ತುಂಬ ಜನಗಳಿದ್ದಾರೆ, ಪ್ರತಿಯೊಂದು ಮನೇಲೂ ಇದ್ದೇ ಇರ್ತಾರೆ. ನೋಡ್ತಾರೆ, ಹೊಟ್ಟೆ ಉರ್ಕೊತಾರೆ, ಅಯ್ಯೋ ಇವ್ಳಿಗೆ ಏನಪ್ಪ ಮಾಡೋಕ್ಕೆ ಕೆಲಸ ಇಲ್ಲ, ಅವ್ರಿಗೆ ಯಾರೂ ಕೇಳೋರಿಲ್ಲ ಹೇಳೋರಿಲ್ಲ, ಈ ಥರ ಎಲ್ಲ ಮಾಡ್ತಾರೆ, ಹಂಗೆ ಹಿಂಗೆ ಅಂತಾರೆ. ಏನಕ್ಕೆ ಈ ಥರ ಮಾಡ್ತೀರಾ? ನಮ್ಗಳಿಗೂ ಎಲ್ಲ ಇರುತ್ತೆ, ಈ ಥರ ಎಲ್ಲ ಮಾತಾಡೋದು ತಪ್ಪು. ನಮ್ಮ ಕೆಲಸ ಎಲ್ಲ ಆದಮೇಲೆ ನಮ್ಮ ಸಮಯ ನಾವು ಬಿಡುವು ಮಾಡಿಕೊಂಡು ನಮ್ಗೆ ಏನು ಅನಿಸುತ್ತೆ ಅದನ್ನು ನಾವು ಮಾಡ್ಕೊಂಡು ಹೋಗ್ತಿರ್ತೀವಿ. ನಮಗೂ ಗೊತ್ತು ನಾವು ಹೇಗಿರಬೇಕು ಅನ್ನೋದು, ನಿಮ್ಗಳಿಂದ ನಾವು ಕಲಿಬೇಕಾಗಿಲ್ಲ. ಈ ಥರ ತುಂಬ ಜನ ಇದ್ದಾರೆ. ಯಾಕೆ ಇನ್ನೊಬ್ಬರ ಬಗ್ಗೆ ಮಾತಾಡಿ ಟೈಮ್ ವೇಸ್ಟ್ ಮಾಡ್ಕೋತೀರಾ? ನೀವೇ ನಿಮ್ಮ ತಲೆನ ಉಪಯೋಗಿಸಿ ನಮ್ಮ ಜೀವನದಲ್ಲಿ ಹೇಗೆ ಮುಂದೆ ಬರಬೇಕು, ನಾವು ಹೇಗೆ ಬೆಳಿಬೇಕು, ನಾವು ಏನಾದರೂ ಮಾಡಬೇಕು, ಸಾಧನೆ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ. ಇನ್ನೊಬ್ಬರ ಬಗ್ಗೆ ಮಾತಾಡಿದ್ರೆ ನಿಮಗೇನು ಸಿಗಲ್ಲ. ಸುಮ್ಮನೆ ಏನೋ ಟೈಮ್ ಕಾಲ ಕಳೆಯೋಕ್ಕೋಸ್ಕರ ಟೈಮ್ ವೇಸ್ಟ್ ಮಾಡ್ಕೊತಾ ಇದ್ದೀರಾ. ಯಾಕೆ ಆ ಥರ ಟೈಮ್ ವೇಸ್ಟ್ ಮಾಡ್ಕೋತೀರಾ? ನಿಮ್ಮ ಖುಷಿಗೋಸ್ಕರ ನೀವು ಏನಾದರೂ ಮಾಡ್ಕೊಳ್ಳಿ, ಇಲ್ಲ ಏನಾದರೂ ಮಾಡಬೇಕು. ಈಗ ಏನೋ ಯಾರೋ ತಂದಾಕ್ತಾರೆ ತಿಂದ್ಬಿಟ್ಟು ನನ್ನ ಕೆಲಸ ಎಲ್ಲ ಆಯಿತು ಅಂದ್ಬಿಟ್ಟು ಇನ್ನೊಬ್ರ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಗೇನೂ ಸಿಗಲ್ಲ. ಈ ಥರ ತುಂಬ ಜನ ಮಾಡ್ತಿದ್ದಾರೆ ನಿಜವಾಗ್ಲೂ. ಈಗ ಹೆಂಗೆ ಉದಾಹರಣೆ ಏನು ಅಂತಂದರೆ, ಕೆಲಸ ಎಲ್ಲ ಆಯಿತು ಅಂದರೆ ಸಾಕು ಸುಮ್ಮನೆ ಕುತ್ಕೊಂಬಿಡೋದು, ಆ ಪಕ್ಕದ ಮನೆಯವ್ರ ವಿಷಯ ತಗೊಳ್ಳೋದು, ಆ ಪಕ್ಕದ ಮನೆಯವ್ರ ವಿಷಯ ತಗೊಳ್ಳೋದು, ಅಯ್ಯೋ ಅವಳೇನೇ ಬಾರೆ ಯಾವ ಕೆಲ್ಸಕ್ಕೆ ಹೋಯ್ತಾಳೆ, ಹೋಯ್ತೀನಿ ಅಂತ ಹೋಗ್ತಾಳೆ, ಅಲ್ಲೆಲ್ಲೋ ಹೋಗ್ತಾಳೆ ಸುತ್ತಕ್ಕೆ ಅಂತ. ಹಿಂಗೆ ಅವ್ರು ಏನು ಮಾಡ್ತಾರೆ ಅಂತ ಗೊತ್ತಿರಲ್ಲ. ಸುಮ್ಮನೆ ಅದೇನು ಹೇಳ್ತಾರೆ, ಪ್ರತ್ಯಕ್ಷವಾಗಿ ನೋಡಬೇಕು, ಪ್ರಾಮಾಣಿಸಿ ಮಾತಾಡಬೇಕು ಅಂತ ಹೇಳ್ತಾರೆ. ಏನು ನೋಡಿರಲ್ಲ ಏನಿಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡ್ತೀರಾ. ಇದು ಸಾಮಾನ್ಯವಾಗಿ ನಾನು ನೋಡ್ತಿರೋದನ್ನ ನಾನು ನಿಮ್ಗಳ ಜೊತೆ ಹಂಚ್ಕೊತಾ ಇದ್ದೀನಿ. ಹೀಗೆ ಮಾಡ್ತಿರ್ತಾರೆ. ನಿಜವಾಗ್ಲೂ ಅವ್ರ ಮನಸ್ಸಿಗೆ ಏನಾಗುತ್ತೆ ಅಂತ ಗೊತ್ತಿರಲ್ಲ, ಇನ್ನೊಬ್ರ ಬಗ್ಗೆ ಮಾತಾಡ್ತೀರಾ. ಅವಳೋಗಿ ಇನ್ನೊಬ್ರಿಗೆ ಹೇಳಿರ್ತಾಳೆ ಅವಳು ಹಾಗೆ ಹೇಗೆ ಅಂತ. ಆಗ ಬಂದು ಅವ್ರ ಫ್ಯಾಮಿಲಿಗೆ ವಿಷಯ ಗೊತ್ತಾಗಿ ಅವ್ರ ಫ್ಯಾಮಿಲಿ ಗಂಡ ಹೆಂಡ್ತಿ ಜಗಳಾಡಿ ನಿಮ್ಗೇನು ಸಿಗುತ್ತೆ ಅದರಿಂದ? ಈ ಥರ ತುಂಬ ನಡೀತಿದೆ, ಪ್ರತಿ ಮನೆಗಳಲ್ಲಿ ಈ ಥರ ನಡೀತಿದೆ. ಈ ಥರ ಎಲ್ಲ ಮಾಡೋದು ತಪ್ಪು. ನಿಮಗೇನಾದರೂ ಖುಷಿ ಇದ್ದರೆ ಅವ್ರಿಗೆ ಅವ್ರ ಬಗ್ಗೆ ಒಂದು ಒಳ್ಳೆ ಮಾತಾಡಿ, ಅವಾಗ ಇನ್ನೂ ಖುಷಿ ಆಗ್ತಾರೆ. ನೀವು ಇನ್ನೊಬ್ಬರನ್ನ ತಂದಿಕ್ಕಿ ತಮಾಷೆ ಮಾಡೋದನ್ನ ಮಾಡಬೇಡಿ. ಯಾಕೆ ಅಂದರೆ ನಾನು ನಿನ್ನೆ ಒಂದು ವಿಷಯ ನೋಡಿದೆ, ಘಟನೆ ನೋಡಿದೆ. ನಮ್ಮ ಮನೆ ಪಕ್ಕದಲ್ಲಿ ಇದೇ ಥರ ಗಂಡ ಹೆಂಡ್ತಿ ಜಗಳ ಮಾಡಿಕೊಂಡ್ರು. ಈ ಜಗಳ ಆಯಿತು ಅಂತ ಹೇಳ್ಬಿಟ್ಟು ಇನ್ನೊಬ್ಳು ಪಕ್ಕದ ಮನೆಯವಳು, ಅಯ್ಯೋ ಅವಳು ಸರಿ ಇಲ್ಲ, ಹಾಗೆ ಹೀಗೆ, ಅವಳು ಬುದ್ಧಿ ಸರಿ ಇಲ್ಲ ಅಂತೇಳಿ ಹೇಳಿ ಅವ್ರ ಗಂಡಂಗೆ ಹೇಳ್ಬಿಟ್ಟಿರೋದು ಈ ಥರ ಮಾಡ್ತಾಳೆ ನಿಮ್ಮ ಹೆಂಡ್ತಿ ಅಂತ. ನೀವು ನೋಡಿರ್ತೀರ, ಯಾಕೆ ಈ ಥರ ಮಾಡಿ ಇನ್ನೊಬ್ಬರ ಸಂಸಾರನ ಹಾಳು ಮಾಡ್ತೀರಿ? ಅವ್ರದ್ದು ಏನೇ ಇದ್ರೂ ಅವ್ರು ಮಾತಾಡ್ಕೊಂಡು ಅವ್ರ ಸಮಸ್ಯೆನ ಅವ್ರು ಬಗೆಹರಿಸ್ಕೊತಾರೆ. ನೀವು ಈ ಥರ ಎಲ್ಲ ಹೇಳೋದು ತಪ್ಪಲ್ವಾ? ನಿಜವಾಗ್ಲೂ ನಾನು ಅದನ್ನ ನೋಡೇ ನನಗೆ ಬೇಜಾರಾಯಿತು. ಈ ಒಬ್ಬರು ಒಂದು ವಿಷಯ ಹೇಳಿರೋದ್ರಿಂದ ಅವ್ರ ಸಂಸಾರದಲ್ಲಿ ಎಷ್ಟು ಜಗಳ ಆಯಿತು ಅಂದರೆ, ಕೆಲವರು ಅರ್ಥ ಮಾಡ್ಕೊತಾರೆ, ನಮ್ಮವ್ರು ಏನು ಅನ್ನೋದು ಅವ್ರು ತಿಳ್ಕೊಂಡು ಅವರು ಅರ್ಥ ಮಾಡ್ಕೊಂಡು ಸುಮ್ಮನೆ ಆಯ್ತಾರೆ. ಕೆಲವರು ಅರ್ಥ ಮಾಡ್ಕೊಳ್ಳೋಲ್ಲ, ಯಾರಾದರೂ ಒಂದು ಮಾತು ಹೇಳ್ತು ಅಂದರೆ ಅವ್ರಿಗೆ ತಡ್ಕೊಳಕ್ಕಾಗಲ್ಲ, ಓ ಇದು ನಿಜನೇನೋ ಅಂತ ಹೇಳ್ಬಿಟ್ಟು ಅವರು ತುಂಬ ಜಗಳ ಮಾಡ್ಕೊತಾರೆ. ಹಿಂಗಾಗಿ ಇನ್ನೊಬ್ರಿಗೆ ಹೇಳಿ ಈ ಥರ ಎಲ್ಲ ಮಾಡಬಾರ್ದು ಅನ್ನೋದು ನನ್ನ ಅನಿಸಿಕೆ. ನಾನು ವಿಡಿಯೋ ನೋಡ್ತಾ ಇರ್ಬೋದು ಅವರು, ಅವ್ರು ಅರ್ಥ ಮಾಡ್ಕೊಳ್ಳಿ ಅಂತಲೇ ನಾನು ಈ ವಿಡಿಯೋನ ಹಾಕಿದ್ದೀನಿ. ಈ ಥರ ಎಲ್ಲ ಮಾಡಬಾರ್ದು ಅನ್ನೋದು ತಿಳ್ಕೊಳ್ಳಿ. ಅವ್ರದ್ದು ಒಂದು ಸಂಸಾರ ಐತೆ, ನಿನಗೂ ಯಾರಾದ್ರು ಪಿನ್ನಿಕ್ಕಿ ನಿನ್ನ ಜೀವನದಲ್ಲೂ ಹಾಳಾದಾಗ ಅರ್ಥ ಆಗುತ್ತೆ, ಗೊತ್ತಾಯ್ತಾ? ಈ ಥರ ಮಾಡಬಾರ್ದು ಅನ್ನೋದು ನನ್ನ ಅನಿಸಿಕೆ ಒಂದು. ಇನ್ನೊಬ್ರ ಬಗ್ಗೆ ಮಾತಾಡಿದ್ರೆ ನಿಮ್ಗಳಿಗೆ ಏನೂ ಸಿಗಲ್ಲ, ಸುಮ್ಮನೆ ಇದೇ ಥರ ಪ್ರಪಂಚದಲ್ಲಿ ನಡೀತಾ ಇರೋದೇ ಇದೆ. ಅವ್ರ ಬಗ್ಗೆ ಇವರು ಹೇಳೋದು, ಇವ್ರ ಬಗ್ಗೆ ಅವ್ರು ಹೇಳೋದು, ಏನಕ್ಕೆ ಈ ಥರ ಗಾಸಿಪ್ ಮಾಡ್ಕೊಂಡು ಓಡಾಡ್ತಾರೋ ಜನಗಳು ನಂಗಂತೂ ಗೊತ್ತಿಲ್ಲ. ಹಿಂಗೆ. ಆಮೇಲೆ ನಾನು ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಒಂದು ವಿಡಿಯೋ ಹಾಕಿದ್ದೆ, ಗಂಡು ಮಕ್ಕಳಿಗೆ ಹೆಣ್ಣು ಸಿಗ್ತಾಯಿಲ್ಲ ಯಾಕೆ ಅನ್ನೋದೊಂದು ವಿಡಿಯೋದಲ್ಲಿ ನಾನು ಅದರಲ್ಲಿ ಒಂದು ಟಾಪಿಕಲ್ಲಿ ಮಾತಾಡ್ಬೇಕಾದ್ರೆ ನಾನು ಒಂದು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಆ ಡ್ರೆಸ್ಸಲ್ಲಿ ನಾನು ಹಾಕಿರೋದು ಸೈಡ್ ಕಟ್ಟು ಓಪನ್ ಡಿಸೈನ್ ಇದೆ. ಅದಕ್ಕೆ ನಾನು ವೇಲ್ ಹಾಕ್ಕೊಂಡೇ ಮಾತಾಡಿದ್ದೀನಿ, ಅದರಲ್ಲಿ ಏನೂ ಇಲ್ಲ. ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಮೇಡಮ್ ಈ ಥರ ಬಟ್ಟೆ ಹಾಕೋಬೇಡಿ, ಚೆನ್ನಾಗಿರೋದು ಹಾಕ್ಕೊಂಡು ಮಾಡಿ ಅಂತ. ಅದು ಅವ್ರವ್ರ ಮನಸ್ಥಿತಿಗೆ ಬಿಟ್ಟಿದ್ದು. ಅವ್ರ ಮನಸ್ಥಿತಿ ಹೇಗಿರುತ್ತೆ ಅಲ್ಲಿ ಅವ್ರು ಕಮೆಂಟ್ ಮಾಡೋರೆ, ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರ ವ್ಯಕ್ತಿತ್ವ ಏನು ಅಂತ. ನೋಡೋ ರೀತಿ ಕರೆಕ್ಟಾಗಿರಬೇಕು. ನಮ್ಗಳಿಗೂ ಗೊತ್ತಿರುತ್ತೆ ನಾವು ಯಾವ ಯಾವ ಥರ ಬರಬೇಕು, ಸೋಷಿಯಲ್ ಮೀಡ್ಯಾದಲ್ಲಿ ಯಾವಾಗ ಮಾತಾಡಬೇಕು ಅನ್ನೋದು ನಮಗೂ ಗೊತ್ತಿರುತ್ತೆ. ಅದು ನಿಮ್ಮ ಮನಸ್ಥಿತಿ ಬಿಟ್ಟಿದ್ದು, ಅದು ನಿಮ್ಮ ವ್ಯಕ್ತಿತ್ವ ತೋರಿಸುತ್ತೆ ಅದರಲ್ಲಿ ಏನು ಅನ್ನೋದನ್ನ. ನನಗೇನು ಅನಿಸಿಲ್ಲ, ನಿಮ್ಗೆ ಕೆಲವ್ರಿಗೆ ಅನಿಸ್ಬೋದು, ನಂಗೆ ಅದು ಗೊತ್ತಿಲ್ಲ. ನನಗೆ ಏನು ಅಂತ ನಾನು ನೋಡಿಕೊಂಡೇ ನಾನು ಮಾಡಿರೋದು. ಹಂಗಾಗಿ ಅದು ನಿಮ್ಮ ಅನಿಸಿಕೆ, ನಾನೇನು ಅವ್ರಿಗೇನು ಬೈಯೋಕೆ ಹೋಗಲ್ಲ. ನಿಮ್ಗೇನು ಅನಿಸಿದೆ ಅದನ್ನು ಹಾಕಿದ್ದೀರಿ. ಹಂಗಾಗಿ ಒಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಕಮೆಂಟ್ ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನಮಗೆ ಅಂತಲ್ಲ, ತುಂಬ ಜನಕ್ಕೆ ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತಿರ್ತೀರ. ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಅದು ಕೆಟ್ಟದ್ದು ಒಳ್ಳೇದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ ಕಮೆಂಟ್ ಹಾಕಿ ಒಂದು ಸ್ವಲ್ಪ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ಇದೇ ಥರ ಯಾಕೆ ಇನ್ನೊಬ್ರ ಬಗ್ಗೆ ಮಾತಾಡಿಕೊಂಡು ಸಮಯ ವೇಸ್ಟ್ ಮಾಡ್ತಾರೆ ಅನ್ನೋದೊಂದು. ಆಮೇಲೆ ನೀವು ಒಂದು ಏನಾದರೂ ಕೆಲಸ ಮಾಡಿ, ಏನಾದರೂ ಮಾಡಿ ಮುಂದೆ ಬನ್ನಿ. ನಿಮಗೂ ಮಕ್ಕಳಿರ್ತಾರೆ, ಗಂಡ ಮಕ್ಕಳು ಫ್ಯಾಮಿಲಿ ಏನಾದ್ರು ಇರ್ತಾರೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಹೀಗೆ ನೀವು ಹೋಗ್ತೀರಾ, ಅಯ್ಯೋ ಅವ್ರ ಮನೆಗೆ ಹೋಗ್ತೀನಿ ಇವ್ರ ಮನೆಗೆ ಹೋಗ್ತೀನಿ ಅಂತ ಅವ್ರ ಬಗ್ಗೆ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಸಾಯಂಕಾಲ ಆಯಿತು ಅಂತ ಬರ್ತೀರಾ. ಹಿಂಗೆ ಮಾಡೋದು ಏನಕ್ಕೆ, ಇದೆಲ್ಲ ಸರಿಯಲ್ಲ ಅಂತ ನನ್ನ ಅನಿಸಿಕೆ. ಯಾರಾದರೂ ಒಂಚೂರು ಒಂದು ಸ್ವಲ್ಪ ಮೇಲೆ ಬಂದುಬಿಟ್ರು ಅಂದರೆ ಸಾಕು, ತುಂಬ ಕೆಟ್ಟ ಕಣ್ಗಳು ಬಿದ್ದುಬಿಡ್ತಿದೆ. ಇವರೆಲ್ಲ ಯಾವ ಥರ ಬರ್ತಾವ್ರೆ, ಇವ್ರಿಗೆ ಎಲ್ಲಿ ಸಿಗ್ತೈತೆ, ಏನು ಮಾಡ್ತೈತೆ, ಈ ಥರ ಕೆಟ್ಟ ಆಲೋಚನೆ ಏನಕ್ಕೆ ಮಾಡ್ತೀರಾ? ಅವ್ರು ಕಷ್ಟಪಟ್ಟು ಶ್ರಮಪಟ್ಟು ಏನು ಮಾಡಿರ್ತಾರೆ ಅನ್ನೋದು ನಿಮಗೆ ಗೊತ್ತಿರ್ತದ? ಏನಾದರೂ ಒಂದು ಸ್ವಲ್ಪ ಬೆಳೀತವ್ರೆ ಅಂದರೆ ಅವ್ರನ್ನ ಟೀಕೆ ಮಾಡಿ ಈ ಥರನೇ ಕೆಟ್ಟ ಕೆಟ್ಟ ಬುದ್ಧಿಗಳು ತುಂಬ ಜನಕ್ಕೆ. ಒಂದು ಸ್ವಲ್ಪನಾಗಲೂ ತಲೆ ಇಟ್ಕೊಂಡು ಯೋಚನೆ ಮಾಡಿ ಅವ್ರು ಏನು ಮಾಡ್ತಿದ್ದಾರೆ ಅಂತ. ಯಾರೋ ಒಬ್ಬರು ಮಾಡೋದನ್ನ ಅದು ಎಲ್ರಿಗೂ ಮಾತಾಡಬಾರ್ದು. ನಿಜವಾಗ್ಲೂ ಬೇಜಾರಾಗುತ್ತೆ ಒಬ್ಬೊಬ್ಬರು ಮಾತಾಡೋ ರೀತಿ ನೋಡಿದ್ರೆ, ನಿಜ ಬೇಜಾರಾಗುತ್ತೆ. ಹಾಗೆ ಏನೋ ಕಷ್ಟಪಟ್ಟು ಏನೋ ಒಬ್ಬರು ಮಾಡ್ತಿರ್ತಾರೆ. ಈಗ ಒಂದು ಉದಾಹರಣೆಯನ್ನೇ ಇಟ್ಕೊಳ್ಳಿ, ಈಗ ಬಿಗ್ ಬಾಸಲ್ಲಿ ಈಗ ಹನುಮಂತು ವಿನ್ ಆದರು, ಮತ್ತು ರಜತು, ತ್ರಿವಿಕ್ರಮ್ ಅವರೆಲ್ಲ ಫೈನಲಿಸ್ಟಿಗೆ ಬಂದರು. ಈಗ ರಜತ್ ಬಗ್ಗೆನೇ ಒಂದು ವಿಡಿಯೋ ಬಿಟ್ಟಿದ್ರು, ಅವನ ಲವ್ವರು, ಎಕ್ಸ್ ಲವರ್ ಅಂತೆಲ್ಲ ಏನೋ ಹೇಳ್ಬಿಟ್ಟು. ಹಿಂಗೆ ಈ ಥರ ನೀವು ಮಾಡಿ ಬಿಟ್ಟರೆ ಪಾಪ ಅವ್ರ ಫ್ಯಾಮಿಲಿಗೆ ಎಷ್ಟು ಹರ್ಟ್ ಆಗಲ್ಲ ಅಲ್ಲ? ಆ ಥರ ನಿಜವಾಗಿ ಹಿಂಗೆಲ್ಲ ಮಾಡಬಾರ್ದು. ಇನ್ನೊಬ್ಬರ ಬಗ್ಗೆ ಅವರೊಬ್ಬರು ಬೆಳೀತವ್ರೆ ಅಂತಂದರೆ ಅವ್ರನ್ನ ಕುಗ್ಸಕ್ಕೆ ನೋಡ್ತೀರಾ ನಿಜವಾಗ್ಲೂ. ಇದು ತುಂಬ ಜನ ಕೆಟ್ಟ ರೀತಿಯಾಗಿ ಬಳಸ್ಕೊಂಡು ಮಾಡ್ತಿರ್ತಾರೆ. ನಿಜವಾಗ್ಲೂ ಈ ಥರ ಎಲ್ಲ ಮಾಡಬಾರ್ದು. ಅವರವರ ಅರ್ಹತೆ ಏನಿರುತ್ತೆ ಅವರು ಆ ಭಗವಂತ ಮೇಲಿರೋ ನೋಡ್ತಿರ್ತಾನೆ. ಕೆಟ್ಟವ್ರು ಯಾರು, ಒಳ್ಳೆಯವ್ರು ಯಾರು ಅಂತ ಆ ದೇವರೇ ತೀರ್ಪನ್ನ ಕೊಡ್ತಾರೆ. ನಿಜವಾಗ್ಲೂ ನೀವುಗಳು ಕೊಡಬೇಡಿ ಅನ್ನೋದು ನನ್ನ ಅನಿಸಿಕೆ. ಭಗವಂತನಿಗೆ ಗೊತ್ತು ಯಾರು ಕೆಟ್ಟವರು ಯಾರು ಒಳ್ಳೆಯವರು ಅನ್ನೋದು. ಆ ದೇವ್ರು ನೋಡ್ತಿರ್ತಾನೆ, ಆ ದೇವರೇ ನೋಡ್ಕೊಳ್ಳುತ್ತೆ. ಈ ಥರ ಎಲ್ಲ ಮಾಡಬಾರ್ದು. ಹಿಂಗೆ ಒಬ್ಬರು ಬೆಳೀತಾವ್ರೆ ಅಂದರೆ ತುಳಿಯೋರೇ ಜಾಸ್ತಿ ಜನ. ಒಂಚೂರು ಏನಾದರೂ ಒಂದು ತೊಗೊಳಂಗೂ ಇಲ್ಲ, ಮಾಡೋಂಗೂ ಇಲ್ಲ, ಅದನ್ನ ನೋಡಿ ಉರ್ಕೊಂಡು ಸಾಯ್ತಾರೆ. ಯಪ್ಪ ಭಗವಂತ, ಈ ಥರ ಜನಗಳನ್ನ ನಾನಂತೂ ಲೈಫಲ್ಲಿ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ನೋಡ್ಕೊಂಡು ಸಾಯ್ಲಿ ಬಿಡು ಅಂತ ನಾನಂತೂ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ರೆ ನಮ್ಮ ಚಿಂತೆ ಮಾಡಿ ನಾವೇ ಹಾಳಾಗ್ಬಿಡ್ತೀವಿ. ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. BP ಅದೇನೋ ಹೇಳ್ತಾರೆ, no BP be happy ಅಂತಾರಲ್ಲ, ಹಂಗೆ ಇದ್ಬಿಡ್ಬೇಕು. ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ರೆ ನಮ್ಮ ಮನೆ ಜೀವನ ನಾವೇ ಹಾಳು ಮಾಡ್ಕೊಂಡಂಗೆ ಆಗುತ್ತೆ. ಹಂಗಾಗಿ ನನ್ನ ಮಾತುಗಳು ನಿಮಗೇನಾದರೂ ಹರ್ಟ್ ಆಗಿದರೆ ಸಾರಿ. ನನಗೇನು ಅನಿಸುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ವಿಡಿಯೋ ಚೆನ್ನಾಗಿ ಓಡ್ತಿದೆ, ಇದೇ ಥರ ನನಗೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೌದು, ನಾನು ವಿಡಿಯೋನ ಸ್ಟಾರ್ಟ್ ಮಾಡಿ ನನ್ನ 3 ತಿಂಗಳಾಗಿದೆ. ಪರವಾಗಿಲ್ಲ, ನನ್ನ ವಿಡಿಯೋ ತುಂಬ ಚೆನ್ನಾಗಿ ಹೋಗ್ತಿದೆ. ಇದೇ ಥರನೇ ಹೋಗಲಿ ಅನ್ನೋದು ನನ್ನ ಆಸೆ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಡಿ, ಯಾಕೆಂದರೆ ನಾನು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಂಗಾಗಿ ಯಾಕೆಂದರೆ ನಾನು ಒಳ್ಳೊಳ್ಳೆ ಟಾಪಿಕ್ ತೊಗೊಬರ್ತೀನಿ. ನಾನು ವಿಷಯಗಳು ಈಗ ಫ್ಯಾಮಿಲಿ ಬಗ್ಗೆ, ಈಗ ಪ್ರಪಂಚದಲ್ಲಿ ಏನೇನು ನಡೀತಿರ್ತದೆ ಆ ಥರದ್ದೆಲ್ಲ ನಾನು ಗೊತ್ತಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗಾಗಿ ನನ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ತಾನೇ ನನ್ನನ್ನು ನೀವು ನೋಡೋಕ್ಕಾಗೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you all my friends.